ಸಾಕಷ್ಟು ಮಳೆಯಷ್ಟೇ ಅಪಪ್ರಚಾರವನ್ನ ಅತ್ಯಂತ ಯಶಸ್ವಿಯಾಗಿ ಪ್ರಚಾರವನ್ನು ಕೂಡ ಮಾಡಿದ್ರು. ಇದ್ರ ಮಧ್ಯೆ ಅಭಿಮಾನದಿಂದ ಬಂದಂತ ಜನಸಂಖ್ಯೆ ಪಿನ್ ಡ್ರಾಪ್ ಸೈಲೆಂಟ್. ಪಾಪ 12 ಗಂಟೆ ಬಂದಂಥವ್ರು 4 ಗಂಟೆವರೆಗೂ ಕೂಡ ಪೆಂಡಾಲಿಂದ ಒಬ್ಬರು ಕೂಡ ಎದ್ದು ಹೋಗೋದ ರೀತಿಯಲ್ಲಿ ಸುಮಾರು 20-25 ಸಾವಿರಗಿಂತ ಒಂದು ಸಮುದ್ರ ರೀತಿಯಲ್ಲಿ ಜನ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂಥ ನಮ್ಮ ಕ್ಷೇತ್ರದ ಇನ್ಕ್ಲೂಡಿಂಗ್ ಬೈಂದೂರು, ಯಾಕಂದ್ರೆ ಕೊಲ್ಲೂರು ಆ ಕಡೆ ಭಾಗ ಕೂಡ ಸಂಪರ್ಕ ಆಗೋದ್ರಿಂದ ಆ ಭಾಗದಿಂದಲೂ ಕೂಡ ಪ್ರಮುಖರು ಬಂದಿದ್ದರು. ಬಂದಂತ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಮತ್ತೆ ವಿಶೇಷವಾಗಿ ವೇದಿಕೆಯಲ್ಲಿರುವಂಥ ಪಡೆ ಅಥವಾ ವೇದಿಕೆಯಲ್ಲಿ ಇಲ್ಲದಂಥ ಒಂದು ಪಡೆ ನಮ್ಮ ಸಾಗರ ನಮ್ಮ ಜಿಲ್ಲೆಯಲ್ಲಿದೆ. ಸ್ವಂತ ಮನೆಯ ಕಾರ್ಯ ರೀತಿಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಜಿಲ್ಲೆಯ ಪ್ರತಿ ಮನೆಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನ ತಲುಪಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ರು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದಂತ ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರೂ ಕೂಡ ತಮ್ಮ ಮುಖಾಂತರ ಅಭಿನಂದನೆ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಒಂದು ವಾರದಿಂದ ಒಂದು ಪೂರಕವಾದಂಥ ಒಂದು ವಾತಾವರಣವನ್ನ ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮದೇ ಆದಂಥ ಕೊಡುಗೆ ಇದೆ. ನಮ್ಮ ಜಿಲ್ಲೆಯ ಒಂದು ಆಸ್ತಿ, ಆ ಸಂತ್ರಸ್ತರಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ತಾವು ಕೂಡ ಈ ಪ್ರಚಾರವನ್ನ ರಾಷ್ಟ್ರ ಮಟ್ಟಕ್ಕೂ ಕೂಡ ಮುಟ್ಟಿಸುವಂತ ಕೆಲಸವನ್ನ ಮಾಡಿದಂಥ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ನಾನು ಅಭಿನಂದನೆ ತಿಳಿಸ್ತೀನಿ.